ಅಂತ ನಾನು ಭಾವಿಸ್ತೇನೆ. ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಿಗೆ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಸಮಕ್ಷದಲ್ಲಿ ಸಮಕ್ಷಮದಲ್ಲಿ ಇವತ್ತು ಒಂದು ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಂಡಿದ್ದೇವೆ. ಈ ಅಭಿನಂದನಾ ಸಮಾರಂಭ ಕಳೆದ ಹತ್ತು ದಿನಗಳ ಹಿಂದೆ ನಾನು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದಂತಹ ವೇಣು ಅಣ್ಣ ಅವರು ನಾವಿಬ್ಬರು ಸೇರಿ ಮೂರನೇ ತಾರೀಕು ಇಬ್ಬರಿಗೂ ಕೂಡ ಇಬ್ಬರು ಸಂಸದರಿಗೂ ಕೂಡ ಅಭಿನಂದನಾ ಸಮಾರಂಭ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ವಿ. ಇಬ್ಬರು ಸಂಸದರು ಯಾಕೆ ಅನ್ನುವಂಥದ್ದನ್ನ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು ತೊಂಬತ್ತಾರು ತೊಂಬತ್ತೇಳರಲ್ಲಿ. ಅವತ್ತು ನಾನಿರ್ಲಿಲ್ಲ, ಅವತ್ತು ನಮ್ಮ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿ ಅವರಿದ್ರು. ಬಹುಶಃ ಇವತ್ತು ಕೆ ಎಂ ಕೃಷ್ಣಾರೆಡ್ಡಿ ತಪ್ಪಲ್ಲ, ಸುಧಾಕರ್ ಹೇಳ್ತೇನೆ, ಅವ್ರು ನೋಡಿದಾರ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ಅನ್ವಯಿಸ್ತೇ ಜನರ ಮುಂದೆ ಸಾರ್ವಜನಿಕವಾಗಿ ಏನೋ ಒಂದು ಹೇಳ್ಕೊಂಡು ಹೋಗ್ಬಿಟ್ರೆ ಕೇಳ್ತಾರೆ ಅನ್ಕೊಂಡಿರ್ಬೋದು. ಬಹುಶಃ ಸುಧಾಕರ್ ಅವ್ರು ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಮಂತ್ರಿಗಳಾಗಿ ಅವ್ರು ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಇಡೀ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಈ ಡಿ ನೋಟಿಫಿಕೇಶನ್ ಆಗಿ ಕೇಂದ್ರ ಕೇಂದ್ರ ಸುಪ್ರೀಂ ಕೋರ್ಟ್ ನಿಂದ ಆದೇಶ ಆಗಿ ಕರ್ನಾಟಕ ರಾಜ್ಯದಿಂದ ಒಂದು ಸಮಿತಿಯನ್ನ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಮಹಿಳೆಯರಿಗೆ ಒಂದು ಲಕ್ಷ ಒಂದು ಲಕ್ಷ ನಿಮ್ಮ ಅಕೌಂಟ್ ಬರುತ್ತೆ, ಫಟಾಫಟ್ ಖಟಾಖಟ್ ಅಂತ ಹೇಳ್ತಾ ಇದ್ರು, ಖಟಾಖಟ್ ಅಂತ. ಇವ್ರು ನಾನು ಅಂದ್ಕೊಳ್ತಾ ಇದ್ದೆ ಎಷ್ಟು ರಭಸವಾಗಿ ಖಟಾಖಟ್ ಅಂತ ಹೇಳ್ತಾ ಇದ್ರಲ್ಲ, ಬಹುಶಃ ನಾನು ಇವ್ರು ಖಟಾಖಟ್ ಅನ್ನುವಂಥದ್ದನ್ನ ಈ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಆದಿಯಾಗಿ ಇವತ್ತು.